ನಮಸ್ಕಾರ, ನನ್ನ ಹೆಸರು ಶಿವರಾಜು ಅಂತ. ಸಂತೆಕೊಡಿಹಳ್ಳಿ ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ನಾವು ಪಾರಂಪರಿಕ ವೈದ್ಯ ಪರಿಷತ್ತಿಂದ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದೀವಿ. ನಮ್ಮ ಗುರುಗಳಾದ ರಾಜಣ್ಣವ್ರ ಹತ್ರ ನಾವು ಮೂಲಿಕೆಗಳ ಬಗ್ಗೆ ಕೇಳಿ ತಿಳ್ಕೊಂಡು ನಾವು ಮೂಲಿಕೆಗಳನ್ನು ಹಸುಗಳಿಗೆ ಮತ್ತು ಜನಗಳಿಗೆ ಕೊಡ್ತಾಯಿದ್ದೀವಿ. ಇದ್ರ ಹೆಸರು ಎಲವರಿ ಅಂತ. ಹಸುಗಳಿಗೆ ಹಾಲು ಕರೆದ್ರೆ ರಕ್ತ ಬರ್ತಾ ಇರ್ತದೆ, ಮತ್ತು ಬಾವುಗಳಾದರೆ ಇದರಿಂದ ಅದು ಕರೆದ್ಬಿಟ್ಟು ಎಲ್ಲ ಅರ್ದ್ಬಿಟ್ಟು ಬೆಣ್ಣೆಲಿ ಹಚ್ಚಿ ಸಹ ಹಾಕಿದ್ರೆ ಅದೆಲ್ಲ ಹೋಗುತ್ತೆ. ಮತ್ತು ಇದು ಮನುಷ್ಯರಿಗೆ ಪೈಲ್ಸು ಆಲ್ರೆಡಿ ರಕ್ತ ಬರ್ತಾರೆ ಬೀಳ್ತಾ ಇದ್ರೆ, ತುಂಬ ರಕ್ತಸ್ರಾವದಿಂದ ಬಳಲ್ತಾ ಇದ್ರೆ ಇದನ್ನು ಸ್ವಲ್ಪ ಸ್ವಲ್ಪ ಮೊಸೊಪ್ಪು ಮತ್ತು ಈ ಸಾಂಬಾರೆಲ್ಲ ಹಾಕಿ ಊಟ ಮಾಡಿದ್ರೆ ತಕ್ಷಣವೇ ಕಡಿಮೆ ಆಗುತ್ತೆ. ಉತ್ತರಣೆ ಅಂತ ಇದು. ಮಕ್ಕಳುಗಳಿಗೆ ಕೆಮ್ಮು ಕಫ ಬಂದರೆ ಇದನ್ನು ಸುಟ್ಬಿಟ್ಟು, ಈ ಬೇರನ್ನ ಸುಟ್ಬಿಟ್ಟು ಬೂದಿ ಮಾಡಿ ಕೊಡೋದ್ರಿಂದ ಕಫ ಎಲ್ಲ ಬಂದ್ಬಿಡುತ್ತೆ. ನೆಕ್ಸ್ಟು ಲೇಡೀಸ್ ಸಮಸ್ಯೆ, ವೈಟ್ ಸಮಸ್ಯೆ ಅವು ಇವು ಲೇಡೀಸ್ಗೆ ಸಮಸ್ಯೆಗಳು ಬರೋದ್ರಿಂದ ಇದರಿಂದ ಔಷಧಿ ಮಾಡಿ ಕೊಡ್ಬೋದು. ಈಗ ನಾವು ಜನಗಳು, ಈಗ ನಾವು ಎಲ್ಲ ಈಗ ಆರ್ಗಾನಿಕನ್ನು ಬಿಟ್ಬಿಟ್ಟು ಈ ರಾಸಾಯನಿಕ ಗೊಬ್ಬರದಿಂದ ಬೆಳೆಸೋದಕ್ಕೆ ನಮಗೆ ಈ ಥರ ಕಾಯಿಲೆಗಳೆಲ್ಲ ಬರ್ತವೆ. ನೇಚರಿಂದ ಬರುವಂಥ ಕಾಯಿಲೆಗಳಿಗೆ ನಮ್ಮ ನೇಚರಲ್ಲೇ ಔಷಧಿಗಳಿದೆ, ನಮಗೆ ಗೊತ್ತಿಲ್ಲ. ನಾವು ದಿನನಿತ್ಯ ತಿರುಗಾಡ್ತಾ ಇರ್ತೀವಿ. ಅವು ಒಂದೊಂದು ಗಿಡಗಳು, ಒಂದೊಂದು ಸಸಿಗಳು, ಒಂದು ಇದರಿಂದನೂ ಕೂಡ ನಮಗೆಲ್ಲ ಉಪಯೋಗ ಇದೆ, ಆದರೆ ನಮಗೆ ಗೊತ್ತಿರಲ್ಲ. ಒಬ್ಬರು ಅದಕ್ಕೆ ತಿಳುವಳಿಕೆ ಹೇಳಿ ಇದರಿಂದ ಈ ಕಾಯಿಲೆ ವಾಸಿ ಆಗುತ್ತೆ ಅಂತ ಹೇಳಿದ್ರೆ ನಮಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಉದಾಹರಣೆಗೆ ಗ್ಯಾಸ್ಟ್ರಿಕ್ಕು, ಜನ ಗ್ಯಾಸ್ಟ್ರಿಕ್ಕಿಂದ ತುಂಬ ಬಳಲ್ತಾ ಇದ್ದಾರೆ. ಟೈಮ್ ಸರಿಯಾಗಿ ಊಟ ಮಾಡಲ್ಲ, ಈ ಎಲ್ಲ ಕೆಲಸಕ್ಕೆ ಅಡಿಕ್ಟ್ ಆಗ್ಬಿಟ್ಟು ಬೇಗ ಕೆಲ್ಸಕ್ಕೆ ಹೋಗ್ಬೇಕು, ಊಟದ ಎಲ್ಲ ಬಿಟ್ಬಿಡ್ತಾರೆ. ಗ್ಯಾಸ್ಟ್ರಿಕ್ಗೆ ಗರಿಕೆ, ಈ ಗರಿಕೆ ಹುಲ್ಲಿಂದ ಅದು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಹೋಗುತ್ತೆ. ಅದು ಗೊತ್ತಿಲ್ಲ ಜನಕ್ಕೆ, ಅದನ್ನು ತಿಳ್ಕೊಂಡೇ ತಿರುಗಾಡ್ತಾ ಇರ್ತಾರೆ. ಮತ್ತು ನಾವು ಉಪಯೋಗಿಸ್ತಕ್ಕಂಥ ಆಯಲ್ ಸರಿ ಇಲ್ಲ, ಮತ್ತು ಈ ಸಕ್ಕರೆ ಇವೆಲ್ಲ ಏನು ಮಾಡೋ ಕೆಮಿಕಲ್ ಆಗ್ಬಿಟ್ಟು ನಾವೆಲ್ಲ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟು ನಮಗೆ ಈಗ ಕಾಯಿಲೆ ನೇಚರ್ಸಲ್ಲಿ ತುಂಬ ಕಾಯಿಲೆಗಳು ಬರ್ತವೆ. ಅವೆಲ್ಲ ಹೋಗ್ಬೇಕಂದ್ರೆ ಮತ್ತೆ ನಾವು ಹಳೆ ಕಾಲದ ಥರ ಈ ರಾಸಾಯನಿಕ ಗೊಬ್ಬರ ಬಿಟ್ಟು ಆರ್ಗಾನಿಕ್ ಗೊಬ್ಬರದಿಂದ ಬೆಳೆಯುವಂಥ ಔಷಧಿಗಳನ್ನು ನಾವು ಮೆಡಿಸನ್ನ ನಾವು ತಿಂದರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಈ ಚಿಕನ್ನು ಅವೆಲ್ಲ ಬಳಸೋದ್ರಿಂದ ತುಂಬ ಕಾಯಿಲೆಗಳು ಎಫೆಕ್ಟ್ ಬರ್ತವೆ. ಎಲ್ಲ ಇಂಜೆಕ್ಷನ್ ಅವು ಇವು ಕೊಟ್ಟು ಈ ಕಾಯಿಲೆಗಳೆಲ್ಲ ಇದಾಗ್ಬಿಟ್ಟವೆ. ಮತ್ತು ಈ ಬೇಕ್ರಿಗಳಲ್ಲಿ ತಿಂಡಿ ತಿನ್ನೋದು, ಅದರಿಂದ ತುಂಬ ಕಾಯಿಲೆಗಳು. ಯಾಕೆಂದರೆ ನಾವು ಎಣ್ಣೆ ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಎಣ್ಣೆನೇ ಅಲ್ಲ, ನಾವು ಗಾಡಿ ಮೋಟರ್ನಿಂದ ತಯಾರಾಗಿ ವೇಸ್ಟೇಜ್ ಬಂದಂಥ ವೇಸ್ಟೇಜಲ್ಲಿ ಸನ್ ಪ್ಯೂರ್ ಆಯಿಲ್ ಆಗಿರ್ಬೋದು, ಎಲ್ಲ ಆಯಿಲ್ಗಳನ್ನು ಹೆಸರಿಕ್ಕಿ ಆಯಿಲ್ಗಳನ್ನ ಮಾರ್ತಾಯಿದ್ದಾರೆ. ಪ್ಯೂರ್ ಕಡಲೆ ಬೀಜದ ಎಣ್ಣೆ ಮತ್ತು ಸೂರ್ಯಕಾಂತಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ ಉಪಯೋಗಿಸೋದ್ರಿಂದ ಕಾಯಿಲೆಗಳನ್ನ ಅವಾಯ್ಡ್ ಮಾಡ್ಬೋದು. ಟೊಮೊಟೊ ಏನಕ್ಕೂ ಇಲ್ಲ, ಒಂದು ಟೊಮೊಟೊದಲ್ಲಿ 4 ಗ್ರಾಮ್ ಮಾತ್ರ ನಮ್ಗೆ ಬೇಕಾಗಿರೋದು. ಅದು ನೋಡಿದ್ರೆ 1/4 kg ಇರುತ್ತೆ ಒಂದು ಟೊಮೊಟೊ. ಅದನ್ನು ತಿಂತವ್ರೆ. ಈಗ ಈ ಲೇಡೀಸು ಟೊಮೊಟೊ ಇಲ್ಲದೆ ಅಡುಗೆನೇ ಮಾಡಲ್ಲ ಅಂತಾರೆ. ಅದರಲ್ಲಿ ಕಿಡ್ನಿಲಿ ಕಲ್ಲುಗಳು ಸ್ಟಾರ್ಟ್ ಆಗುತ್ತೆ ಟೊಮೊಟೊದಿಂದ.
ಎಲ್ಲ ರಾಸಾಯನಿಕ ವಸ್ತುನೇ ನಾವು ತಿನ್ನೋದು. 4 ಗ್ರಾಮ್ ಬಿಟ್ಟರೆ ಇದ್ದಿದ್ದೆಲ್ಲ ರಾಸಾಯನಿಕ ವಸ್ತು ಆಗಿರ್ತದೆ. ಹೀಗೆ ಪ್ರತಿಯೊಂದು ಹಿಂಗೆ ತಗೊಂಡ್ರೆ ತರಕಾರಿಗಳಾಗಲಿ ಯಾವುದೇ ಆಗಲಿ ಎಲ್ಲ ಈ ಔಷಧಿಗಳು ಅವು ಇವು ಸಿಂಪಡಿಸಿ ಮನುಷ್ಯನ ಆರೋಗ್ಯ ಹಾಳಾಗೋಗ್ತದೆ. ಆಗಿನ ಕಾಲದಲ್ಲಿ ಯಾವುದೇ ಸಿಂಪಡಣೆ ಇರಲಿಲ್ಲ, ಆರೋಗ್ಯ ಹಾಳಾಗೋಯ್ತಾ ಇರಲಿಲ್ಲ. ಈಗೂ ಅಷ್ಟೇ ನೇಚರ್ಸಲ್ಲಿ ನಾವು ಬರೋ ಕಾಯಿಲೆಗೆ ಎಲ್ಲ ಮೆಡಿಸನ್ ಇದೆ. ನಾವು ನೇಚರ್ಸಲ್ಲಿ ಯಾವ್ಯಾವ ಗಿಡಗಳಿಂದ ಏನೇನು ಉಪಯೋಗ ಕಾಯಿಲೆ ಹೋಗುವಂಥದ್ದು ಅದನ್ನೆಲ್ಲ ತಗೊಂಡು ಉಪಯೋಗ ಪಟ್ಟರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಮುಂದಿನ ಪೀಳಿಗೆಗೂ ನಾವು ಹೇಳ್ಕೊಡ್ಬೇಕಾಗಿ ಕೇಳ್ಕೊತಾ ಇದೀವಿ ಎಲ್ಲರನ್ನೂ. ಇದನ್ನೆಲ್ಲ ಪ್ರಸಾರ ಮಾಡ್ತಾ ಇರ್ತಕ್ಕಂಥ Ayush TVಗೆ ನನ್ನ ತುಂಬ ಹೃದಯದ ಧನ್ಯವಾದ ಅರ್ಪಿಸೋಣ.